ಹತ್ತನೇ ಅಂತರರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ನಾಗಮಂಗಲ ಶ್ರೀರಂಗಪಟ್ಟಣದ ಕೇಂದ್ರೀಯ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಅನುಸಂಧಾನ ಪರಿಷತ್ ವತಿಯಿಂದ ಅಂತಾರಾಷ್ಟ್ರೀಯ ಯೋಗ ವಿಶ್ವ ದಿನವನ್ನ ಆಚರಣೆ ಮಾಡಲಾಯಿತು. ಸಾವಿರಾರು ಶಾಲಾ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಪ್ರಕೃತಿ ಚಿಕಿತ್ಸಾ ಕೇಂದ್ರದ ಯೋಗ ಚಿಕಿತ್ಸಕ ಮತ್ತು ಯೋಗ ತರಬೇತುದಾರ ಸಿದ್ದಪ್ಪ ನರಘಟ್ಟಿ ಅವರು ಯೋಗ ಶಿಬಿರಕ್ಕೆ ಆಗಮಿಸಿದ ಸಾವಿರಾರು ಜನರಿಗೆ ವಿವಿಧ ಬಗೆಯ ಯೋಗಾಸನದ ಆಯಾಮಗಳನ್ನು ಹೇಳಿಕೊಟ್ರು.
ಪೂರ್ಣವಾಗಿ ಮೇಲೆ. ಹಾ, ಉಸಿರನ್ನು ಬಿಡುತ್ತಾ ನಿಧಾನವಾಗಿ ಕೈಗಳನ್ನು ಕೆಳಗೆ. Four, five, six, seven. ಬಹಳ ಚೆನ್ನಾಗಿದೆ. ನಿಧಾನವಾಗಿ ಮೇಲೆ ಬನ್ನಿ, ಕೆಳಗೆ, ಮೇಲೆ, ಕೆಳಗೆ, ಬಲಕ್ಕೆ.
ಕೇಂದ್ರೀಯ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ ನಾಗಮಂಗಲದ ನೋಡಲ್ ಅಧಿಕಾರಿ ವಾದಿರಾಜ್ ಮಾತನಾಡಿ, ಉತ್ತಮ ಸಮಾಜ ನಿರ್ಮಾಣಕ್ಕೆ ಯೋಗ ಎಂಬ ಮಂತ್ರ ಅವಶ್ಯಕವಾಗಿದೆ. ಹತ್ತನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಪ್ರಕೃತಿಯ ಮಡಿಲಿನ ತಮ್ಮ ಕೇಂದ್ರದಲ್ಲಿ ಪ್ರಕೃತಿಯ ಮಡಿಲಿನ ನಮ್ಮ ಕೇಂದ್ರದಲ್ಲಿ ನಡೆಸಲಾಗ್ತಾ ಇದೆ. ನಾವು ಮತ್ತೆ ಸಮಾಜ ಯೋಗದ ಪರಿಪೂರ್ಣತೆಯನ್ನ ತಿಳಿದುಕೊಂಡು ನಾವು ಉತ್ತಮವಾದ ನಂತರ ಸಮಾಜವನ್ನ ಸಮಾಜವನ್ನ ತಿದ್ದಬಹುದು. ಇದೇ ನಿಟ್ಟಿನಲ್ಲಿ ಕಾಶ್ಮೀರದಲ್ಲಿ ಶಾಂತಿ ಕಾಪಾಡಿಕೊಳ್ಳುವಂತಹ ಉದ್ದೇಶದಿಂದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಈ ದಿನ ಕಾಶ್ಮೀರದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅಂತ ತಿಳಿಸಿದರು.
ಅಂದರೆ ಇಂದಿನ ದಿವಸ ಹಗಲು ಜಾಸ್ತಿ ಇರ್ತಕ್ಕಂಥದ್ದು. ಮತ್ತು ನಮ್ಮ ಭಾರತ ದೇಶದಲ್ಲಿ ನೋಡಿಕೊಂಡ್ರೆ ಹಿಂದೆ ಹಿಂದಿನ ಕಾಲದಲ್ಲಿ ಇವತ್ತಿಂದ ಅಭ್ಯಾಸಗಳು ಶುರು ಮಾಡ್ತಾ ಇದ್ರು. ಹಾಗಾಗಿ ಇದು ಒಂದು ಶ್ರೇಷ್ಠ ದಿನ ಆಗಿರೋದ್ರಿಂದ ಜೂನ್ ಇಪ್ಪತ್ತೊಂದನ್ನೇ ಯೋಗ ದಿವಸವಾಗಿ ನಾವು ಆ ಶುರು ಮಾಡಿರೋದು. ಮತ್ತು ಈ ಸತಿಯ ಥೀಮ್ ಪ್ರತಿಯೊಂದು ಅಂದರೆ ಎರಡು ಸಾವಿರದ ಹದಿನೈದರಿಂದ ನಾವು ಎವ್ರಿ ಇಯರ್ ಪ್ರತಿ ವರ್ಷನೂ ಕೂಡ ಯೋಗ ದಿವಸವನ್ನು ಆಚರಿಸ್ತಾ ಬಂದಿರೋದು ವಿತ್ ಒನ್ ಒಂದು ಥೀಮು. ಈ ವರ್ಷದ ಥೀಮ್ ಏನು ಅಂತಂದರೆ yoga for self and society, ಮತ್ತು ನಮಗೂ ಹಾಗೂ ಸಮಾಜಕ್ಕಾಗಿ ಯೋಗ ಅಂತ ಹೇಳಿಬಿಟ್ಟು ಅಂತ. ನಾನು ಹೇಳ್ದ ಹಾಗೇನೆ ಮೊದಲು ನಾವು ಬದಲಾದರೆ ಮಾತ್ರ ಸಮಾಜವನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಹಾಗಾಗಿ ಯೋಗ ಅಂತಕ್ಕಂಥದ್ದು ಮೊದಲು ನಮ್ಮಿಂದಲೇ ಶುರುವಾಗಲಿ ಅಂತ ಹೇಳ್ಬಿಟ್ಟು ಮೊದಲು ನಾವು ಬದಲಾಗೋಣ, ಅದೇ ಥರ ನಾವು ಬದಲಾದ ನಂತರ ಸಮಾಜವನ್ನು ಕೂಡ ನಾವು ಬದಲಾಯಿಸೋಣ ಅಂತಕ್ಕಂತಹ ಒಂದು ಥೀಮನ್ನು ಇಟ್ಕೊಂಡು ಈ ವರ್ಷ ನಾವು yoga for self and society ಅಂತ ಥೀಮನ್ನು ಇಟ್ಕೊಂಡು ಈ ವರ್ಷ ನಾವು ಯೋಗಾಭ್ಯಾಸವನ್ನು ಮಾಡ್ತಾ ಇದ್ದೀವಿ.